ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಿಜೆಪಿಗೆ ಸ್ವಂತ ಬಲದ ಮೇಲೆ ಬಹುಮತ ಲಭಿಸುತ್ತಾ? ಹೌದು, ಇದರ ಎಲ್ಲ ಸಾಧ್ಯಾಸಾಧ್ಯತೆಗಳು ಈಗ ದಟ್ಟವಾಗಿ ಗೋಚರ ಆಗ್ತಾ ಇದೆ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಪೊಲಿಟಿಕಲ್ ಹಲ್ಚಲ್ಲು ಈಗ ಬಿಹಾರದಿಂದ ಕಾಣಿಸ್ತಾ ಇದೆ. ಯಾಕಂದ್ರೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ. ಅಮಿತ್ ಶಾ ಅವರು ಬಿಹಾರಕ್ಕೆ ಹೋಗಿದ್ದಾಗ ಪ್ರಶ್ನವ್ರು ಕೇಳಿದ ಪ್ರಶ್ನೆಗೆ ಮುಖ ಮುಲಾಜಿಲ್ದೆ ಹೇಳಿದ್ದಾರೆ, ಮುಂದಿನ ಬಿಹಾರದ ವಿಧಾನಸಭಾ ಚುನಾವಣೆನ ಯಾರ ನೇತೃತ್ವದಲ್ಲಿ ಎದುರಿಸಬೇಕು, ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾರೆ ಅನ್ನೋದು ಬಿಜೆಪಿಯ ಸಂಸದೀಯ ಮಂಡಳಿನಲ್ಲಿ ನಿರ್ಧಾರ ಆಗುತ್ತೆ. ಅಂದ್ರೆ ಸ್ಪಷ್ಟ, ನಿತೀಶ್ ಕುಮಾರ್ ರನ್ನ ಇಲ್ಲಿ ಸೈಡ್ ಲೈನ್ ಮಾಡಲಾಗಿದೆ. ಹಾಗಾದ್ರೆ ನಿತೀಶ್ ಕುಮಾರ್ ಕೈ ಕೊಡ್ತಾರಾ? ಕೈ ಕೊಟ್ರು ಕ್ಯಾರೆ ಅನ್ನಲ್ಲ ಬಿಜೆಪಿ. ನೀವೇ ಯೋಚನೆ ಮಾಡಿ, ನಿತೀಶ್ ಕುಮಾರ್ ರಂತಹ ದೊಡ್ಡ ಎನ್ ಡಿ ಎ ನಾಯಕರನ್ನ ಸುಲಭವಾಗಿ ಸೈಡ್ ಲೈನ್ ಮಾಡಿ ಇಂಥ ದೊಡ್ಡ ನಿರ್ಧಾರ ತೆಗೆದುಕೊಳ್ತಾರೆ ಅಂದ್ರೆ ಅದರ ಹಿಂದೆ ಬ್ಯಾಕಪ್ ಪ್ಲಾನ್ ಇರಲೇಬೇಕು. ನಿತೀಶ್ ಕುಮಾರ್ ಎಲ್ಲೇ ಹೋದ್ರು ಅವ್ರು ಹಾಕೋ ಫಸ್ಟ್ ಕಂಡೀಷನ್ ಏನು? ನಮ್ಮ ಪಕ್ಷದ ಬಳಿನೇ ಮುಖ್ಯಮಂತ್ರಿ ಹುದ್ದೆ ಇರಬೇಕು, ನಾನೇ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು. ಆ ಕಂಡೀಷನ್ಗೆ ಬಿಜೆಪಿ ನೋ ಅಂತ ಇದೆ ಅಂದ್ರೆ ಪರದೆ ಹಿಂದೆ ಏನೋ ನಡೀತಾ ಇದೆ ಅಂತಾನೆ ಅರ್ಥ. ಮೊದಲಿನ ನಿತೀಶ್ ಕುಮಾರ್ರಿಗೂ ಈಗಿನ ನಿತೀಶ್ ಕುಮಾರ್ರಿಗೂ ವ್ಯತ್ಯಾಸ ನೀವು ಸ್ಪಷ್ಟವಾಗಿ ಗಮನಿಸಬಹುದು. ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಅನೌನ್ಸ್ ಮಾಡೋದಕ್ಕೂ ಮುಂಚೆ, ಅಂದ್ರೆ ನಾನು ಹೇಳ್ತಾ ಇರೋದು ಎರಡ್ ಸಾವಿರದ ಹದಿಮೂರರ ಎಂಡ್, ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಆಗೋದಕ್ಕೆ ಬಿಡೋದಿಲ್ಲ ಅಂತ ಪ್ರಮುಖವಾಗಿ ಆಕ್ಷೇಪ ವ್ಯಕ್ತಪಡಿಸಿದ್ದು ಇದೇ ನಿತೀಶ್ ಕುಮಾರ್ ಅವರು. ಅದೇ ಕಾರಣ ಮುಂದಿಟ್ಕೊಂಡು ಎನ್ ಡಿ ಎ ಇಂದ ಹೊರಹೋದ್ರು ಎರಡ್ ಸಾವಿರದ ಹದ್ನಾಲ್ಕರ ಪ್ರಾರಂಭದಲ್ಲಿ. ಅಂತ ನಿತೀಶ್ ಕುಮಾರ್ ಈಗ ಮೋದಿ ಪಾದ ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಹೋಗ್ತಾರೆ. ಇದರ ಅರ್ಥ ಏನು? ಎಷ್ಟು ಮೆತ್ತಗಾಗಿರ್ಬೇಕು ಅಂತ ನೀವೇ ಯೋಚನೆ ಮಾಡಿ. ತಮ್ಮಯ್ಯ ಅಂತೀನಿ, ನಮ್ಮ ಪಕ್ಷನ ಮುಳುಗಿಸಬೇಡಿ, ನಿಮ್ಮ ಎನ್ ಡಿ ಎ ಮೈತ್ರಿಕೂಟನ ಬಿಟ್ಟು ಇಂಡಿ ಮೈತ್ರಿಕೂಟ ಸೇರೋದಿಲ್ಲ, ಮತ್ತೆ ಪಲ್ಟಿ ಹೊಡೆಯೋದಿಲ್ಲ ಅಂತ ಒಂದೇ ಸಮನೆ ಮೋದಿಗೆ ಕಾಲಿಡಿದು ಬೇಡೋ ಪರಿಸ್ಥಿತಿ ಬಂದಿದೆ ನೋಡಿ ನಿತೀಶ್ ಕುಮಾರ್ರಿಗೆ. ಇದಕ್ಕೆ ಕಾರಣ ಮಹಾರಾಷ್ಟ್ರದಲ್ಲಿ ಆದಂತ ರಾಜಕೀಯ ಉಲಟ್ ಫೇರ್. ಯಾವ ರೀತಿ ಬಿಜೆಪಿ ಅಲ್ಲಿ ಎನ್ ಸಿ ಪಿ ಮತ್ತು ಶಿವಸೇನೆನ ಎರಡು ಭಾಗಗಳಾಗಿ ಒಡೆದು ಮತ್ತೆ ಅಧಿಕಾರ ಹಿಡಿತೋ, ಅದೇ ರೀತಿ ಆಪರೇಷನ್ ಬಿಹಾರದಲ್ಲೂ ನಡೆಸೋದಕ್ಕೆ ಮುಂದಾಗಿತ್ತು ಬಿಜೆಪಿ. ಇದರ ಸುಳಿವು ಗೊತ್ತಾಗೆ ನಿತೀಶ್ ಕುಮಾರ್ ಮೋದಿ ಕಾಲಿಡಿತಾ ಇದ್ದಾರೆ ಈಗ. ಅಮಿತ್ ಶಾ ಅಂತೂ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಬಿಹಾರದ್ದು ಅನ್ನೋದನ್ನ ಮತ್ತಷ್ಟು ಸಸ್ಪೆನ್ಸ್ ಮಾಡಿಟ್ಬಿಟ್ರು. ಒಟ್ಟಿನಲ್ಲಿ ನಿತೀಶ್ ಕುಮಾರ್ ರಿಟೈರ್ಮೆಂಟ್ ಪಕ್ಕ. ಜೆಡಿಯುನ ಹಾಲಿ ಸಂಸದರು ಹನ್ನೆರಡು ಜನ ಇದ್ದಾರೆ, ತೆಲುಗು ದೇಶಂ ಪಾರ್ಟಿಯಿಂದ ಹದಿನಾರು ಜನ ಸಂಸದರಿದ್ದಾರೆ, ಎಲ್ ಜೆ ಪಿ ಇಂದ ಐದು ಜನ ಸಂಸದರು ಬರ್ತಾರೆ. ಅಮಿತ್ ಶಾ ಇಷ್ಟೊಂದು ಮುಂದೆ ಹೋಗಿ ಮಾತಾಡಿರೋದ್ರ ಹಿನ್ನೆಲೆ ಏನು ಅಂದ್ರೆ, ಜೆಡಿಯುನ ಹನ್ನೆರಡು ಜನ ಎಂಪಿಗಳಲ್ಲಿ ಹತ್ತು ಜನ ಎಂಪಿಗಳು ಮೋದಿಗೆ ಸಪೋರ್ಟ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಅಂದ್ರೆ ಬಿಜೆಪಿಗೆ ಬಂದು ಬಿಡ್ತೀವಿ, ಸೇರಿಸ್ಕೊಳ್ಳಿ ಅಂತ ದುಂಬಾಲು ಬಿದ್ದಿದ್ದಾರೆ. ಅಂದ್ರೆ ನಿತೀಶ್ ಕುಮಾರ್ ಪಾರ್ಟಿಯ ಖೇಲ್ ಖತಮ್, ದುಕಾನ್ ಬಂದ್. ಇದೇ ಆತ್ಮವಿಶ್ವಾಸದಲ್ಲೇ ಅಮಿತ್ ಶಾ ಹೇಳಿದ್ದು, ಬಿಹಾರದ ಸಿಎಂ ಯಾರಾಗ್ಬೇಕು ಅನ್ನೋದು ಎಲೆಕ್ಷನ್ ನಂತರ ಡಿಸೈಡ್ ಆಗತ್ತೆ ಅಂತ. ಪಕ್ಕ ಮಹಾರಾಷ್ಟ್ರದಲ್ಲಿ ಮಾಡಿದ ಪ್ಲಾನೇ ಬಿಹಾರಕ್ಕೂ ಅಪ್ಲೈ ಆಗುತ್ತೆ. ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಬಿಜೆಪಿಯಿಂದ ದೇವೇಂದ್ರ ಫಡ್ನವೀಸ್ ಅವರು ಮುಖ್ಯಮಂತ್ರಿ ಆದ್ರು, ಅದೇ ರೀತಿ ಬಿಹಾರದಲ್ಲೂ ಈ ಬಾರಿ ಬಿಜೆಪಿಯಿಂದನೇ ಮುಖ್ಯಮಂತ್ರಿ.
ಬಿಜೆಪಿಗೆ ರಿಸ್ಕ್ ಎಲ್ಲ ಆಗ್ಬೋದಪ್ಪ ಅಂದ್ರೆ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ಮೋದಿ ಅವರ ಮುಖ ನೋಡಿ ಹತ್ತು ಜನ ಜೆಡಿಯುನ ಎಂಪಿಗಳು ಬಿಜೆಪಿ ಸೇರಬಹುದು. ಆದ್ರೆ ಬಿಹಾರದ ವಿಧಾನಸಭಾ ಚುನಾವಣೆನ ಬಿಜೆಪಿ ಒಬ್ಬಂಟಿಯಾಗಿ ಎದುರಿಸುವ ಪರಿಸ್ಥಿತಿನಲ್ಲಿಲ್ಲ. ನಿತೀಶ್ ಕುಮಾರ್ ಬೆಂಬಲ ಬೇಕೇ ಬೇಕಾಗುತ್ತೆ. ಆದ್ರೆ ಎಂಪಿ ವಿಚಾರಕ್ಕೆ ಬಂದಾಗ ಹತ್ತು ಜನ ಎಂಪಿಗಳು ಬಿಜೆಪಿ ಸಂಪರ್ಕದಲ್ಲಿರೋದು ಪಕ್ಕ. ಇನ್ನು ಮಹಾರಾಷ್ಟ್ರಕ್ಕೆ ಬಂದಾಗ ಶರದ್ ಪವಾರ್ ಅಂತೂ ಡೈರೆಕ್ಟ್ ಆಗಿ ಮೋದಿ ಅವರಿಗೆ ಆಫರೇ ಕೊಟ್ಬಿಟ್ಟಿದ್ದಾರೆ. ಸಾಬ್, ನಿಮ್ಗೆ ಇಷ್ಟ ಇದ್ರೆ ನಮ್ಮ ಪಕ್ಷನ ನಿಮ್ಮ ಪಕ್ಷದಲ್ಲಿ ವಿಲೀನ ಮಾಡಿಕೊಂಡು ಬಿಡಿ ಅಂದ್ರೆ ಶರದ್ ಪವಾರ್ ಎನ್ ಸಿ ಪಿ ನ ಬಿಜೆಪಿಯೊಂದಿಗೆ ವಿಲೀನ ಮಾಡೋದಕ್ಕೂ ಮುಂದಾಗಿದ್ದಾರೆ ಶರದ್ ಪವಾರ್. ಹೇಗಾದ್ರೂ ಮಾಡಿ ದಯಮಾಡಿ ನಮ್ಮ ಅಸ್ತಿತ್ವನ ಉಳಿಸಿ ಅಂತ ಮೋದಿ ಕಾಲಿಡಿದಿದ್ದಾರೆ ಶರದ್ ಪವಾರ್ ಕೂಡ. ಬಿಜೆಪಿ ಅವರಂತೂ ಶರದ್ ಪವಾರ್ ರನ್ನ ನಂಬುವ ಪರಿಸ್ಥಿತಿನಲ್ಲಿಲ್ಲ. ಆತ ಎಂತ ಕುತಂತ್ರಿ ಅನ್ನೋದು ದೇವೇಂದ್ರ ಫಡ್ನವೀಸ್ರಿಗೆ ಬಹಳ ಚೆನ್ನಾಗಿ ಗೊತ್ತು. ಬಿಜೆಪಿ ಅವ್ರು ಹೇಳ್ತಾ ಇರೋದೇನು, ಸರಿ ನೀವು ಮರ್ಜ್ ಮಾಡೋದಾದ್ರೆ ನಿಮ್ಮದೇ ಪಾರ್ಟಿಯನ್ನ ಒಡೆದು ಅಜಿತ್ ಪವಾರ್ ಹೊರ ಬಂದ್ರಲ್ಲ ಅವರ ಎನ್ ಸಿ ಪಿ ನಲ್ಲೇ ಮರ್ಜ್ ಮಾಡಿ ಅಂತ. ಆದ್ರೆ ಶರದ್ ಪವಾರ್ ಇದಕ್ಕೆ ಒಪ್ತಾ ಇಲ್ಲ. ಇಲ್ಲ ಇಲ್ಲ, ಬಿಜೆಪಿ ಜೊತೆಗೇನೆ ನಮ್ಮ ಬಣವನ್ನ ಮರ್ಜ್ ಮಾಡ್ಕೊಳ್ಳಿ ಅಂತ ದುಂಬಾಲು ಬಿದ್ದಿದ್ದಾರೆ ಮೋದಿಗೆ. ನೋಡಿ, ಹರಿಯಾಣ ಮತ್ತು ಮಹಾರಾಷ್ಟ್ರ ಎಲೆಕ್ಷನ್ ನಂತರದ ಪರಿಣಾಮಗಳು ಬಿಜೆಪಿಗೆ ಪ್ಲಸ್ ಆಗ್ತಾ ಇದ್ರೆ ಇಂಡಿ ಮೈತ್ರಿಕೂಟಕ್ಕೆ ಮೈನಸ್ ಆಗ್ತಾ ಇದೆ. ಬಿಜೆಪಿಗೆ ನಾನು ಸೇರ್ತೇನೆ ನೀನ್ ಸೇರ್ತೇನೆ ಅಂತ ಹೊಸ ಹೊಸ ಆಫರ್ಗಳು ಬರ್ತಾ ಇದಾವೆ. ಶರದ್ ಪವಾರ್ ಏನ್ ಬೇಕು, ಅವರ ಮಗಳು ಸುಪ್ರಿಯಾ ಸುಳೆ ಅವರ ರಾಜಕೀಯ ಭವಿಷ್ಯನ ಭದ್ರ ಮಾಡಿದ್ರೆ ಸಾಕು, ಅದೊಂದು ಕೆಲಸವನ್ನು ಮೋದಿ ಅವರು ಮಾಡಿಕೊಟ್ರೆ ನಾನು ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಅಂತ ಇದ್ದಾರೆ ಶರದ್ ಪವಾರ್. ಯಾಕೆ ಅಂದ್ರೆ ಅಜಿತ್ ಪವಾರ್ ಶರದ್ ಪವಾರ್ ಬಣದಲ್ಲಿ ಉಳಿದಿರತಕ್ಕಂತಹ ಹತ್ತು ಜನ ಎಂ ಎಲ್ ಎಗಳು ಮತ್ತು ಎಂಟು ಜನ ಎಂ ಪಿಗಳನ್ನ ಯಾವುದೇ ಕ್ಷಣದಲ್ಲೂ ಉರಿದು ಮುಕ್ಕಿ ಬಿಡುವ ಸಾಧ್ಯತೆಗಳಿದಾವೆ. ಪಕ್ಷ ಉಳಿಬೇಕು, ನನ್ನ ಹೆಸರು ಉಳಿಬೇಕು ಅಂದ್ರೆ ಬಿಜೆಪಿಯೊಂದಿಗೆ ಮರ್ಜ್ ಮಾಡೋದೇ ಬೆಟರ್ ಆಪ್ಷನ್ ಅನ್ನುವ ನಿರ್ಧಾರಕ್ಕೆ ಬಂದಾಗಿದೆ ಶರದ್ ಪವಾರ್. ಶರದ್ ಪವಾರ್ ಬಣದ ಎಂಟು ಜನ ಎಂಪಿಗಳಲ್ಲಿ ಆರು ಜನ ಈಗ ಆಲ್ರೆಡಿ ಮೋದಿ ಅವರ ಹಿಂದೆ ಬಿದ್ದಿದ್ದಾರೆ, ಬಿಜೆಪಿಗೆ ಸೇರಿಸ್ಕೊಂಡು ಬಿಡಿ ನಾವು ಬರ್ತೀವಿ ಅಂತ. ಇದು ಒಂದು ಕಾರಣ ಶರದ್ ಪವಾರ್ ಬಿಜೆಪಿ ಜೊತೆಗೆ ತಮ್ಮ ಪಕ್ಷನ ಮರ್ಜ್ ಮಾಡೋದಕ್ಕೆ ನಿರ್ಧಾರ ಮಾಡಿರೋದಕ್ಕೆ. ಇಲ್ಲಿ ಬಿಜೆಪಿ ಅವರು ಸೇಫ್ ಗೇಮ್ ಮಾಡ್ತಾ ಇದ್ದಾರೆ, ನಿಮ್ಮ ಪಕ್ಷನ ನಮ್ಮದ್ರೊಳಗೆ ಮರ್ಜ್ ಮಾಡೋದು ಬೇಕಿಲ್ಲ, ಶರದ್ ಪವಾರ್ ಬಣದ ಎಂಪಿಗಳು ಸ್ವ ಇಚ್ಛೆಯಿಂದ ನಮ್ಮ ಪಕ್ಷಕ್ಕೆ ಬರೋದಾದ್ರೆ ಬರ್ಲಿ, ವಿಲೀನ ಎಲ್ಲ ಬೇಡ ಅಂತ ಬಿಜೆಪಿ ಅವರು ದೂರ ಇಟ್ಟಿದ್ದಾರೆ. ಯಾಕಂದ್ರೆ ಮಹಾರಾಷ್ಟ್ರದ ಜನ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ಅವರನ್ನ ಸಾರಾಸಗಟಾಗಿ ನಿರಾಕರಿಸಿದ್ದಾರೆ. ಒಂದು ವೇಳೆ ಅವರ ಪಕ್ಷವನ್ನ ಬಿಜೆಪಿ ಒಳಗೆ ವಿಲೀನ ಮಾಡಿಕೊಂಡಿದ್ದೇ ಆದ್ರೆ ಅದು ಲಯಬಿಲಿಟಿ ಆಗುತ್ತೆ ಹೊರತು ಬಿಜೆಪಿಗೆ ಪ್ಲಸ್ ಆಗಲ್ಲ. ಒಟ್ಟು ಲೆಕ್ಕ ಎಷ್ಟಾಯ್ತು? ಹತ್ತು ಜನ ನಿತೀಶ್ ಕುಮಾರ್ ಬಣದವರು, ಆರು ಜನ ಶರದ್ ಪವಾರ್ ಬಣದವರು, ಹದಿನಾರಾಯ್ತು. ಇನ್ನು ಮಹಾರಾಷ್ಟ್ರದಲ್ಲಿ ಮತ್ತೊಂದು ಪಕ್ಷ ಇದೆ, ಯಾವುದು? U B T, Uddhav Balasaheb Thackeray ಅವರ ಪಕ್ಷ. ಅದರಲ್ಲಿ ಒಂಬತ್ತು ಜನ ಇದ್ದಾರೆ ಎಂಪಿಗಳು, ಒಂಬತ್ತು ಜನ ಬಿಜೆಪಿಯ ಸತತ ಸಂಪರ್ಕದಲ್ಲಿದ್ದಾರೆ. ಅವರನ್ನು ಆಡ್ ಮಾಡ್ಕೊಂಡ್ರೆ ಎಷ್ಟಾಯ್ತು? ಇಪ್ಪತ್ತೈದು ಜನ ಎಂಪಿಗಳಾಯ್ತು. ಏನು ದುರದೃಷ್ಟ ನೋಡಿ, ಆಕ್ಚುಲಿ ಇವ್ರು ಹೋಗ್ಬೇಕಾಗಿರೋದು ಮದರ್ ಪಾರ್ಟಿ ಯಾವ್ದು?
ಏಕನಾಥ್ ಶಿಂದೆ ಶಿವಸೇನೆ, ಶಿವಸೇನೆಯವರು ಹೋಗ್ಬೇಕಾಗಿರೋದು, ಎನ್ ಸಿ ಪಿಯ ಶರದ್ ಪವಾರ್ ಹೋಗ್ಬೇಕಾಗಿರೋದು ಎನ್ ಸಿ ಪಿ ಅಜಿತ್ ಪವಾರ್ ಬಣಕ್ಕೆ. ಆದ್ರೆ ಇವ್ರು ದುಂಬಾಲ್ ಬಿದ್ದಿರೋದು ಬಿಜೆಪಿಗೆ, ನಮ್ಮನ್ನು ಸೇರ್ಸ್ಕೊಳ್ಳಿ, ನಮ್ಮನ್ನು ತಗೊಂಡ್ಬಿಡಿ ಅಂತ. ಬಿಜೆಪಿಗೆ ಈಗ ಇನ್ನೂರ ನಲವತ್ತು ಸೀಟ್ಗಳಿದಾವೆ ಲೋಕಸಭೆಯಲ್ಲಿ, ಪ್ಲಸ್ ಇಪ್ಪತ್ತೈದು ಇನ್ನೂರ ಅರವತ್ತೈದು ಆಯ್ತು. ಬಹುಮತಕ್ಕೆ ಎಷ್ಟು ಬೇಕು? ಇನ್ನೂರ ಎಪ್ಪತ್ತೆರಡು. ಇನ್ನು ಏಳು ಸೀಟುಗಳ ಕೊರತೆಯಾಗತ್ತೆ. ಇದರಲ್ಲಿ ಇಂಡಿಪೆಂಡೆಂಟ್ಸು ಇದ್ದಾರೆ. ಇನ್ನೂ ಒಂದು ವಿಚಾರ ನಿಮಗೆ ನೆನಪಿರಲಿ, ನಾಲ್ಕು ಜನ ಸಂಸದರು ಜೆ ಎಂ ಎಂ ಇಂದ ಬರ್ತಾರೆ. ಅದರಲ್ಲಿ ಮೂರು ಜನ ಮೋದಿ ಸಂಪರ್ಕಕ್ಕೆ ಬಂದಿದ್ದಾರೆ. ಅಂದ್ರೆ ಬಿಜೆಪಿಗೆ ಬರೋದಿಕ್ಕೆ ರೆಡಿ ಇದ್ದಾರೆ. ಇಬ್ರು ಇಂಡಿಪೆಂಡೆಂಟ್ ಇದ್ದಾರೆ. ಒಟ್ಟು ಎಷ್ಟಾಯ್ತು? ಐದಾಯ್ತು. ಬಹುಮತಕ್ಕೆ ಬೇಕಾಗಿರೋದು ಇನ್ನು ಎರಡು ಶಾರ್ಟೇಜು. ಈ ಇಬ್ರು ಸಂಸದರು ಎಲ್ಲಿಂದ ಬೇಕಾದ್ರೂ ಬರ್ಬೋದು. ಯೋಚನೆ ಮಾಡಿ, ಎಲ್ಲಿಂದ ಬರ್ಬೋದು? Akhilesh Yadav party. Uttar Pradesh by election ನ ಒಂಬತ್ತು ಸೀಟ್ಗಳಲ್ಲಿ ಏಳು ಸೀಟ್ಗಳನ್ನ ಯೋಗಿಯವರು ಗೆದ್ದಿದ್ದಾರೆ. ಕುಂದರ್ಕಿ ಅರವತ್ನಾಲ್ಕು ಪರ್ಸೆಂಟ್ ಗಿಂತ ಹೆಚ್ಚು ಮುಸಲ್ಮಾನ್ ಓಟ್ಗಳಿರುವ ಕ್ಷೇತ್ರ, ಅಲ್ಲೇ ಯೋಗಿಯವರು ಗೆದ್ದಿದ್ದಾರೆ. ಇದು ಅಖಿಲೇಶ್ ಯಾದವ್ ಅವರಿಗೆ ಮಿರ್ಚಿ ಇಟ್ಟಂಗಾಗಿದೆ. ಸಮಾಜವಾದಿ ಪಾರ್ಟಿಯಿಂದ ಒಟ್ಟು ಮೂವತ್ತೇಳು ಜನ ಎಂಪಿಗಳಿದ್ದಾರೆ ಉತ್ತರ ಪ್ರದೇಶದಲ್ಲಿ. ಅದರಲ್ಲಿ ಆರು ಏಳು ಜನ ಅಖಿಲೇಶ್ ಯಾದವ್ ನಿಷ್ಠರು ಬಿಟ್ರೆ ಉಳಿದಿರ್ತಕ್ಕಂತ ಮೂವತ್ತು ಜನ ಬೇಲಿ ಆರೋರೆ ಆಗಿದ್ದಾರೆ. ಅವರಿಗೂ ಗೊತ್ತಾಗಿದೆ, ಈ ಬಾರಿ ನಾವು ಗೆದ್ದಿದ್ದು ಒಂದು ತುಕ್ಕ ಫ್ಲೋ ನಲ್ಲಿ ಗೆದ್ದಿದ್ದು, ಯು ಪಿ ಬಿಜೆಪಿನಲ್ಲಿರ್ತಕ್ಕಂಥ ಒಡಕಿನಿಂದ ನಾವು ಗೆದ್ದಿದ್ದು, ಮುಂದೆ ಈ ರೀತಿ ಆಗೋದಿಲ್ಲ ಅನ್ನೋ ವಿಚಾರ ಎಸ್ ಪಿ ಸಂಸದರಿಗೆ ಮನದಟ್ಟಾಗಿದೆ. ಈ ಕಡೆ ಮೋದಿ ಹೂ ಅಂದ್ರೆ ಸಾಕು, ಆ ಮೂವತ್ತರಲ್ಲಿ ಕನಿಷ್ಠ ಇಪ್ಪತ್ತು ಜನ ಬಿಜೆಪಿ ಸೇರಿದ್ರು ಬಿಜೆಪಿಯ ಬಲ, ಸ್ವಂತ ಬಲ ಲೋಕಸಭೆಯಲ್ಲಿ ಇನ್ನೂರ ತೊಂಬತ್ತೆರಡನ್ನ ತಲುಪುತ್ತೆ. ಇದು ನೋಡಿ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ಲೆಕ್ಕಾಚಾರ. ಹಾಗಾಗಿ ಮೋದಿಯವರು ವಕ್ಫ್ ಬಿಲ್ ಅನ್ನ, ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನ ಮತ್ತು ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಈ ಮೂರನ್ನು ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿಗೆ ಮುಂದೂಡಿದ್ದು. ಲೋಕಸಭೆಯಲ್ಲಿ ಬಿಜೆಪಿಗೆ ಬಹುಮತ ಬರುತ್ತೆ, ರಾಜ್ಯಸಭೆಯಲ್ಲಿ ಹೇಗಿದ್ರು ಬಹುಮತ ಇದೆ ಎನ್ ಡಿ ಎ ಮೈತ್ರಿಕೂಟಕ್ಕೆ. ಜಂಟಿ ಸದನ ಕರೆದು ಈ ಎಲ್ಲ ಬಿಲ್ಗಳನ್ನು ಪಾಸ್ ಮಾಡಿಕೊಳ್ಳಬಹುದು ಅನ್ನೋ ಮುಂದಾಲೋಚನೆ ಮೋದಿದು. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.